ಈ ಮೂಡ ಹಗರಣದಲ್ಲಿ ರಾಜ್ಯಪಾಲರು ಅವರು ಕೇಂದ್ರದ ಒಬ್ಬ ಟೂಲ್ ಆಗಿ, ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದರ ಬಗ್ಗೆ ಎರಡನೇ ಪ್ರಶ್ನೆನೇ ಇಲ್ಲ. ಯಾವುದೇ ರೀತಿಯಾದಂಥ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ. There is no provision in act, but still he has overlooked and he has used the political angle ಅಲ್ಲಿ ಯೂಸ್ ಮಾಡಿ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಹಂಗಾಗಿ ಗಲಭೆ ಇದೆ. ಇವತ್ತು ರಾಜ್ಯದಲ್ಲಿ ಮಳೆಯಿಂದ ಎಷ್ಟು ಹಳ್ಳಿಗಳು ತತ್ತರಿಸೋಗಿದ್ದಾವೆ. ದೇಶದಲ್ಲಿ ಸುಮಾರು ಇವತ್ತು ಕೇಂದ್ರ ಸರ್ಕಾರ ಬಂದ ನಂತರ 17 ಜಾಗದಲ್ಲಿ ಇವತ್ತು ಟೆರರಿಸ್ಟ್ ಅಟ್ಯಾಕ್ ಆಗಿದೆ. ಇವನ್ನೆಲ್ಲ ಇಶ್ಯೂ ಬಿಜೆಪಿ ಅವರು ಬಿಟ್ಬಿಟ್ಟಿದ್ದಾರೆ. ಒಂದೇ ಒಂದು ಕಾಂಗ್ರೆಸ್ ಸರ್ಕಾರ ಬೀಳಿಸಬೇಕು. ಸಿದ್ದರಾಮಯ್ಯ ಅವರು 40 ವರ್ಷದ ಏನು ಅವರು ರಾಜಕೀಯ ಬಂದಂತ ಹಾದಿಯಲ್ಲಿ ಯಾವುದು ಕಪ್ಪು ಚುಕ್ಕಿ ಇಲ್ಲ. ಅವರಿಗೆ ಒಂದು ರೀತಿಯಾದಂತ ಅವರ ತೇಜೋವಧನೆ ಮಾಡಬೇಕೆಂಬ ಉದ್ದೇಶ ಬಿಟ್ರೆ ಇದರಲ್ಲಿ there is nothing left in this Muda case. There is absolutely zero in this ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲ, ಈಗ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆ ಬರಲಿ, ಇಲ್ಲ ಅಂತಲ್ಲ. ಯಾವ ಬೇಸಿಸ್ ಮೇಲೆ ಕೊಡಬೇಕು ಅಂದ್ರೆ, ಗವರ್ನರಿಗೆ ನೀವು ನಾಳೆ ಹೋಗಿ ನರೇಂದ್ರ ಮೋದಿ ಸಾಹೇಬ್ರ ವಿರುದ್ಧ ನೀವು ಅದನ್ನ ಪ್ರೆಸಿಡೆಂಟ್ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ ಪ್ರಾಸಿಕ್ಯೂಷನ್. ಪ್ರಾಸಿಕ್ಯೂಷನ್ ಕೊಡಕ್ಕೆ ಒಂದು ರೂಲ್ಸ್ ಪ್ರೊಸೀಜರ್ ಇದೆ ಅಲ್ಲ. On what basis has to give prosecution ಅನ್ನೋದಕ್ಕೆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರಾಸೆಸ್ ಅಂತ ಇದೆ, SOP ಅಂತಿದೆ, ಅವ್ರು ಮಾಡಿರ್ತಕ್ಕಂಥದ್ದೇ ಇದೆ, ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದಿದೆ. ಏನ್ ಕಾರಣ? ನೀವು ಬಿಜೆಪಿ ಕೇಳಿ ಸರ್, ಇಲ್ಲಿವರೆಗೆ ಯಾರನ್ನ ಒಬ್ಬರು ಇಲ್ಲಿವರೆಗೆ ಆ ಏನು ಮೂಡ ಹಗರಣ ಇದೆ, ಮೂಡದ ಓನರ್ಶಿಪ್ ಬಗ್ಗೆ ಏನೇನು ಡಿಸ್ಪ್ಯೂಟ್ ಇದೆಯಾ? ಮೂಡದ ಲ್ಯಾಂಡ್ ಏನಿದೆ ಇಲ್ಲಿವರೆಗೆ ಡಿಸ್ಪ್ಯೂಟ್ ಇದೆಯಾ? ಏನ್ ಡಿಸ್ಪ್ಯೂಟ್ ಇದೆ ಅದರಲ್ಲಿ? ಇವರೇ ಕೊಟ್ಟಿರ್ತಕ್ಕಂಥ, ಇವರ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಸೈಟು, ಇವರೇ ರೆಸಲ್ಯೂಷನ್ ಮಾಡಿರ್ತಕ್ಕಂಥದ್ದು, ಇವ್ರದೇ ಸರ್ಕಾರ 125 ಸೈಟ್ ಕೊಟ್ಟಿದ್ದಾರೆ. ಕೇವಲ 14 ಸೈಟ್ ಮಾತ್ರ ಅಲ್ಲ, 14 ಸೈಟ್ ಇವರೇ ಕೊಟ್ಕೊಂಡು ಮತ್ತೆ ಇವ್ರು ಯಾಕೆ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ? ಅವ್ರ ಜನ ಕೇಳಬೇಕಲ್ಲ, ಹೌದು ನಮ್ಮ ಅವಧಿಯಲ್ಲಿ ಅಕ್ರಮ ಆಗಿದೆ ಅಂತ ಇಲ್ಲಿವರೆಗೆ ಹೇಳಿದಾರ? ಬಿಜೆಪಿ ಯಾರೋ ಮುಖಂಡರು ಬಂದು ಬಿಟ್ಟು ನೇರವಾಗಿ have they address the media or the state saying that ಹೌದು ನಮ್ಮ ಅವಧಿಯಲ್ಲಿ ಇದು ಅಕ್ರಮವಾಗಿ ಕೊಟ್ಟಿದೆ ಅಂತ ಹೇಳಿದಾರಲ್ಲನಾ? ಮತ್ತೆ ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ? I am asking very fundamental question. Let BJP people come on record. Basavaraj Bommai ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ, ಅವ್ರ ಅಧಿಕಾರ ಇದ್ದಲ್ಲಿದ್ದ ಸಂದರ್ಭದಲ್ಲಿ ಅವ್ರು ನೇರವಾಗಿ ಬಂದು ಹೇಳ್ಬೇಕು, ನಮ್ಮ ಅವಧಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸೈಟ್ಗಳು ಕಾನೂನು ಬಾಹಿರ ಅಂತ ಇವತ್ತುವರೆಗೆ ಹೇಳಿದಾರಾ? ಮತ್ತೆ ಆ ಸೈಟ್ನಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಸಿದ್ದರಾಮಯ್ಯ ಅವರು ಅಕ್ರಮವಾಗಿ ತೊಗೊಂಡಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದಾರಾ? ಅಲಿಗೇಷನ್ ಮಾಡ್ತಾ ಇದ್ದಾರೆ, ಮಾಧ್ಯಮ ಮುಖಾಂತರ ಬಂದು ಸುಳ್ಳು ಹೇಳ್ತಾ ಇದ್ದಾರೆ, ಜನಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. What is reason they are doing, we don't know. ಹಂಗಾಗಿ ಅವರು ಏನ್ ಕೇಳ್ತಾ ಇದ್ದಾರೆ ರಾಜೀನಾಮೆ ಕೇಳ್ತಕ್ಕಂಥದಕ್ಕೆ, ಅದಕ್ಕೇನು ಸರಿಯಾದಂತ ಬೇಸ ಇಲ್ಲ, ಬುನಾದಿ ಇಲ್ಲ.
ಮುಂದಿನ ಹೋರಾಟ ಹೆಂಗೆ ಅಂತ?
ಅಲ್ಲ, ಇದೇ ಬುನಾದಿ ಅವ್ರಿಗೇನು, ಅವರಿಗೆ ಬಿಜೆಪಿ ಅವರಿಗೆ ದೇಶ, ಸರ್ಕಾರಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬಿಕೆ ಇಲ್ಲ. ಅವ್ರಿಗೆ ಒಂದೇ ಒಂದು ಬಿಜೆಪಿ ಸರ್ಕಾರ ಇರಬೇಕು, ಅಷ್ಟೇ, ಮುಗೀತು. ಯಾವುದು ಮೊನ್ನೆ ಈಗ ತಾನು ಹೇಳ್ತಾ ಇದ್ದಾನಲ್ಲ, ಮೊನ್ನೆ UPನಲ್ಲಿ UPSC ಎಕ್ಸಾಮ್ಸ್ನಲ್ಲಿ ರಿಸರ್ವೇಷನ್ ತಂದಿಲ್ಲ. ಅವ್ರಿಗೆ ಕಾನೂನು ಅನ್ನೋದೇ ಇಲ್ಲ. ಅವರಿಗೆ ಒಂದು ಹಿಂದುತ್ವ ಐಡಿಯಾಲಜಿಯನ್ನ ಕಾನ್ಸ್ಟಿಟ್ಯೂಷನ್ ಮುಖಾಂತರನ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆಡಳಿತ ಮುಖಾಂತರ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ they don't have any agenda for the progress of the country, neither for the progress of the state ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.